Hi everyone, welcome to Siri Sihi Vibes YouTube channel. May 11ನೇ ತಾರೀಕು ಫೇಮಸ್ ಕಾಮಿಡಿ ಕಿಲಾಡಿ ವಿನ್ನರ್ ಆದಂತಹ ರಾಕೇಶ್ ಪೂಜಾರಿ ಅವರು ಹೃದಯಾಘಾತದಿಂದ ಡೆತ್ ಆದರು ಅಂತ ನಮಗೆಲ್ಲ ಗೊತ್ತಿರೋ ವಿಷಯನೇ. ಬಟ್ ಆ ಒಂದು ಸಾವು ನಿಜವಾಗ್ಲೂ ಅನ್ಯಾಯ ಅನಿಸುತ್ತೆ. Because ಆ ಮನೆಗೆ ಅವರೇ ಮೇಯ್ನಾಗಿ ಇದ್ದಿದ್ದಂಥವ್ರು. ಅವರ ತಂದೆ ಕೂಡ ರೀಸೆಂಟಾಗಿ ತೀರ್ಕೊಂಡಿದ್ರು. ಹಾಗೆ ತಾಯಿ ಕಂಪ್ಲೀಟಾಗಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದರು. ಆ್ಯಂಡ್ ತಂಗಿ ಮದುವೆ ಅನ್ನೋದು ಕೂಡ ಒಂದು ದೊಡ್ಡ ಕನಸಾಗಿತ್ತು ಅವ್ರಿಗೆ. ಸೊ ಆ ಒಂದು ಸಾವು ತುಂಬ ಬೇಜಾರಾಯಿತು. ಯಾಕಂದರೆ ಅವರ ಒಂದು ಕಾಮಿಡಿಯಿಂದ ನಮಗೆಲ್ಲ ಅಷ್ಟೊಂದು ಮನೋರಂಜನೆ ಕೊಡ್ತಾಯಿದ್ರು, ಅಷ್ಟೊಂದು ಫೇಮಸ್ ಆಗಿದ್ದರು. ನಿಜಕ್ಕೂ ತುಂಬ ಬೇಜಾರಾದಂಥ ಸಂಗತಿ ಅದು. ದೇವರು ಅವರ ಫ್ಯಾಮಿಲಿಗೆ, ಅವರ ತಾಯಿ ತಂಗಿಗೆ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. ಎಸ್, ಖಂಡಿತವಾಗ್ಲೂ ಒಂದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಏನು ಆ ಒಂದು ಅವೇರ್ನೆಸ್ ಅಂದರೆ, ನಾವು ಯೂಶ್ವಲಾಗಿ ಏನು ಅಂದ್ಕೊಂಡಿರ್ತೀವಿ, ದಪ್ಪ ಇರೋರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಸೊ ದಪ್ಪ ಇರೋರಿಗೆ ಮಾತ್ರ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸಣ್ಣ ಇರೋರೆಲ್ಲ ಹೆಲ್ತಿಯಾಗಿರ್ತಾರೆ, ಸೊ ದಪ್ಪ ಇರೋರಿಗೆ ಮಾತ್ರ ಕೊಲೆಸ್ಟ್ರಾಲು ಹಾರ್ಟ್ ಅಟ್ಯಾಕ್ ಎಲ್ಲ ಬರುವಂಥ ಚಾನ್ಸಸ್ ಜಾಸ್ತಿ, ಸಣ್ಣ ಇರೋರಿಗೆ ಏನೂ ಇಲ್ಲ ಅಂತ ಅಂದ್ಕೊಳ್ತೀವಿ. ಬಟ್ ಈಗಿನ ಕಾಲ ಹೇಗಾಗೋಗ್ಬಿಟ್ಟಿದೆ ಅಂದರೆ, ದಪ್ಪ ಸಣ್ಣ ಕೊಲೆಸ್ಟ್ರಾಲ್ ಇದು ಯಾವುದೂ ಮ್ಯಾಟ್ರೇ ಆಗ್ತಾ ಇಲ್ಲ. ಯಾರಿಗೆ ಯಾವಾಗ ಹೇಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಯಾರಿಗೆ ಯಾವಾಗ ಹಾರ್ಟ್ ಅಟ್ಯಾಕ್ ಅನ್ನೋದು ಬರುತ್ತೆ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ. ಇದು ಸೆಲೆಬ್ರಿಟೀಸ್ಗಳಿಗೆ ಮಾತ್ರ ಆಗ್ತಾ ಇದೆ, ಹಾಗಾದರೆ ನಾರ್ಮಲ್ ಪೀಪಲ್ಸ್ಗೆ ಆಗ್ತಾನೆ ಇಲ್ವಾ ಅನ್ನೋದಾದರೆ ಖಂಡಿತ ಅಲ್ಲ. ಯಾಕಂದರೆ ಸೆಲೆಬ್ರಿಟೀಸ್ಗಳಿಗೆ ಈ ಒಂದು ಹೃದಯಾಘಾತ ಅನ್ನೋದಾದಾಗ ಅದನ್ನು ಟಿವಿನಲ್ಲಿ ನ್ಯೂಸ್ ಆಗಿ ಬರುತ್ತೆ, ಬಟ್ ಹಾಗಾಗಿ ನಮಗೆ ಗೊತ್ತಾಗ್ತಾ ಇದೆ. ಬಟ್ ಅದೇ ನಾರ್ಮಲ್ ಪೀಪಲ್ಸ್ಗೂ ಕೂಡ ಇದೇ ಥರ ತುಂಬ ಜನಕ್ಕೆ ಆಗ್ತಾ ಇದೆ, ಬಟ್ ಅದು ನಮಗೆ ನ್ಯೂಸ್ ಎಲ್ಲೂ ಸಿಗೋದಿಲ್ಲ ಅಷ್ಟೇ. ಹಾಗಾಗಿ ಸುಮಾರು ಜನಕ್ಕೆ ಆಗ್ತಾ ಇದೆ ಈ ಹಾರ್ಟ್ ಅಟ್ಯಾಕ್ ಅನ್ನೋದು. ಬಟ್ ಹಾರ್ಟ್ ಅಟ್ಯಾಕ್ಗೆ ನಾವು ಕೊಲೆಸ್ಟ್ರಾಲ್ ಒಂದೇ ರೀಸನ್ನು ಅಂತ ಅಂದ್ಕೊಂಡ್ರೆ ಅದು ಖಂಡಿತವಾಗ್ಲೂ ಸುಳ್ಳು. ಇನ್ನೂ ಒಂದು ಇನ್ಫಾರ್ಮೇಷನ್ ಏನು ಅಂದರೆ, DJ ಸೌಂಡಿಂದ ಕೂಡ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನೋ ಒಂದು ವಿಷಯನ HeartSpecialist ಆದಂತಹ DrNandini ಅವರು ರೀಸೆಂಟಾಗಿ ಹೇಳಿರುವಂಥದ್ದು. DJ ಸೌಂಡಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಇದೆಯಂತೆ. ಸೊ ಎಷ್ಟೋ ಜನಕ್ಕೆ ಈ DJ ಸೌಂಡನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕುಣ್ಕೊಂಡು ಇರುವಂಥ ಟೈಮಲ್ಲಿ ಎಷ್ಟೋ ಜನಕ್ಕೆ ಹಾಗೆ ಕುಸಿದು ಬಿದ್ದು ಹಾರ್ಟ್ ಅಟ್ಯಾಕ್ ಆಗಿರುವಂಥ ಚಾನ್ಸಸ್ ತುಂಬ ಇದೆಯಂತೆ. ಆ ಥರ ಕೇಸಸ್ ಕೂಡ ತುಂಬ ಬಂದಿದೆಯಂತೆ. ಸೊ DJ sound ಕೂಡ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಹಾಗಾದರೆ ಹಾರ್ಟ್ ಪ್ರಾಬ್ಲಮ್ ಇರೋರು ಅಥವಾ ಚಿಕ್ಕ ಮಕ್ಕಳು, ದೊಡ್ಡವರು ಅವ್ರು ಮಾತ್ರ ಆ ಒಂದು DJ sound ಕೇಳಬಾರ್ದಾ ಹಾಗಾದರೆ ಅಂದರೆ ಹಾಗಲ್ಲ. ಯಾರಿಗೆ ಯಾವಾಗ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅದು ಕೂಡ ಒಂದು ಕಾರಣ ಅಷ್ಟೇ. ಕೊಲೆಸ್ಟ್ರಾಲ್ ಇರ್ಬೋದು ಅಥವಾ ಈ ಒಂದು DJ sounds ಇರ್ಬೋದು. ಹಾರ್ಟ್ ಅಟ್ಯಾಕ್ ಅನ್ನೋದು ಯಾರಿಗೆ ಯಾವಾಗ ಹೇಗಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಾವು ಎಷ್ಟೇ ಹೆಲ್ತಿ ಲೈಫ್ ಸ್ಟೈಲ್ ಮಾಡಿದ್ರೂ ಕೂಡ ಕೆಲವೊಂದು ಸತಿ ಯಾವ ಟೈಮಲ್ಲಿ ಯಾವ ಒಂದು ಮಿಸ್ಟೇಕಿಂದ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಇದು ಒಂದಂದರೆ ಇದೊಂದು ನಮ್ಮ ಎಂಜಾಯ್ಮೆಂಟ್ಗೆ ಮಾಡುವಂಥದ್ದು. DJ ಸೌಂಡನ್ನ ಹಾಕ್ಕೊಂಡು ನಾವು ಡ್ಯಾನ್ಸ್ ಮಾಡೋದಾಗಿರ್ಬೋದು ಅಥವಾ DJ ಸೌಂಡನ್ನ ನಾವು ಪ್ಲೇ ಮಾಡೋದಾಗಿರ್ಬೋದು, ಅದು ನಮ್ಮ ಒಂದು ಎಂಜಾಯ್ಮೆಂಟ್ಗೆ. ಎಲ್ಲೋ ಒಂದು ಕಡೆ ಈ ಒಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ಹೋಗಿ ಈ ಒಂದು ಅನಾಹುತ ಆಗಬಾರ್ದಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಆದಷ್ಟು ಈ ಒಂದು DJ ಸೌಂಡ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಬೆಸ್ಟು. ಅದು ಚಿಕ್ಕ ಮಕ್ಕಳು, ದೊಡ್ಡವರು ಅಥವಾ ಹಾರ್ಟ್ ಪೇಷಂಟ್ಸ್ಗಳು ಮಾತ್ರ ಅವಾಯ್ಡ್ ಮಾಡಬೇಕಂದ್ರೆ ಖಂಡಿತ ಅಲ್ಲ. ಸೊ ಎವ್ರಿ ಒನ್, ಎಲ್ಲರೂ ಕೂಡ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕಂದರೆ ಯಾವಾಗ ಹೇಗೆ ಎಲ್ಲಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಹಾಗೆ ರಾಕೇಶ್ ಪೂಜಾರಿ ಅವ್ರಿಗೂ ಕೂಡ ಅವರ ಫ್ರೆಂಡ್ ಮದುವೆಯ ಒಂದು ಮೆಹಂದಿ ಫಂಕ್ಷನಲ್ಲಿ ಅವರು ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರಂತೆ. DJ ಸೌಂಡಲ್ಲೇ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರಂತೆ. ಸಡನ್ನಾಗಿ ಎದೆ ಇಟ್ಕೊಂಡಿದ್ದಾರೆ, ಇಟ್ಕೊಂಡು ಈ ಥರ ಅಂದ್ಕೊಂಡು ನೋಡಿದ್ದಾರೆ. ಬಟ್ ಅದು ಆಮೇಲೆ ಒಂದು ಸ್ವಲ್ಪ ತಲೆ ಕುಸುಬಿದ್ದಿದ್ದಾರೆ. ಇನ್ನೇನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟರಲ್ಲೇ ಡೆತ್ ಆಗಿದ್ದಾರೆ. ಸೊ ಕೊಲೆಸ್ಟ್ರಾಲ್ ಇದ್ದವ್ರಿಗೆ ಮಾತ್ರನೇ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಥವಾ DJ sound ಹಾಕ್ಕೊಂಡಿದ್ದಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತಾ ಅಂದರೆ ಅದೆಲ್ಲ ಕಾರಣ, ಎಲ್ಲದಕ್ಕೂ ಒಂದೊಂದು ಕಾರಣ ಇರುತ್ತೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗೋವಂಥದ್ದು ಅದನ್ನು ನಾವು ಯಾರೂ ತಪ್ಸೋದಕ್ಕಾಗಲ್ಲ. ಬಟ್ ನಮ್ಮ ಕೈಯಲ್ಲಿ ಏನು ಸಾಧ್ಯ ಇದೆ ಅದನ್ನು ನಾವು ಮಾಡ್ಬೋದು. ಹೆಲ್ತಿ ಲೈಫ್ ಸ್ಟೈಲ್ನ ಮಾಡಬೇಕಾಗತ್ತೆ. ಆ್ಯಂಡ್ ನಾವು ಚೆಕಪ್ಸ್ ಮಾಡಿಸ್ಕೊಳ್ಬೇಕಾಗತ್ತೆ. ಆ್ಯಂಡ್ ಕೊಲೆಸ್ಟ್ರಾಲ್ ಮೀನ್ಸ್ ಜಾಸ್ತಿ ಇದ್ದರೆ ಅದನ್ನು ನಾವು ರೆಡ್ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕಾಗತ್ತೆ, ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಅದನ್ನು ಬಿಟ್ಟರೆ ನಾವು ಈ ಒಂದು ಹಾರ್ಶ್ ಮ್ಯೂಸಿಕ್ನ ಕೇಳೋದ್ರಿಂದ ಕೂಡ ನಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ ಗೊತ್ತಾದ ಮೇಲೂ ಕೂಡ ನಾವು ಹಾರ್ಶ್ ಮ್ಯೂಸಿಕ್ಕಿಂದ ಸ್ವಲ್ಪ ದೂರ ಇರಬೇಕಾಗತ್ತೆ. ಅದರಲ್ಲೂ ಪುಟ್ಟ ಮಕ್ಕಳು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಈ DJ sounds ಬಂದಾಗ ನಮ್ಗಳಿಗೆ ಒಂದು ಹಾರ್ಟಲ್ಲಿ ಒಂಥರ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದು ನಮ್ಮ ಈ ಒಂದು ಹಾರ್ಟ್ ಎದೆ ಬಡಿತ ಏನಿದೆ ಅದನ್ನು ಡಿಸ್ಟರ್ಬೆನ್ಸ್ ಮಾಡ್ತಾ ಇರುತ್ತೆ. So some time cardiac arrest ಆಗೋವಂಥ chances ಕೂಡ ಇರುತ್ತೆ. ಹಾಗೆ ಇವಾಗ ಪ್ರೆಸೆಂಟು ತುಂಬ ಜನ ಸೆಲೆಬ್ರಿಟಿಗಳು ಹಾರ್ಟ್ ಅಟ್ಯಾಕಿಂದಾನೇ ತೀರೋದ್ರು ಅಂತ ತುಂಬ ಕೇಳಿದ್ದೀವಿ. ಸೊ ಈಗ ಹಾರ್ಟ್ ಅಟ್ಯಾಕ್ ಅನ್ನೋದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಸೈಲೆಂಟ್ ಕಿಲ್ಲರ್ ಆಗ್ಬಿಟ್ಟಿದೆ. ಯಾವ ಸಿಮ್ಟಮ್ಸು ಗೊತ್ತಾಗಲ್ಲ, ಯಾವ ಸಿಮ್ಟಮ್ಸು ಇರಲ್ಲ. ಸಡನ್ನಾಗಿ ನೋಡಿದ್ರೆ ಚೆನ್ನಾಗೇ ಇರ್ತಾರೆ, ಬೆಳಗ್ಗೆ ಚೆನ್ನಾಗಿರ್ತಾರೆ, ಸಂಜೆ ನೋಡಿದ್ರೆ ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಹೇಳ್ತಾರೆ. ಈ ಥರ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಅವರವರ ಆರೋಗ್ಯನ ಹೆಚ್ಚು ಗಮನ ಕೊಡಬೇಕು. ಆ್ಯಂಡ್ ಈ DJ ಸೌಂಡನ್ನು ಆದಷ್ಟು ಅವಾಯ್ಡ್ ಮಾಡಬೇಕು ಅಂತೇಳಿ ಹೇಳ್ತೀನಿ. ನಾನು ಯಾಕೆ ಈ ಒಂದು ವಿಡಿಯೋ ಮಾಡಿದೆ ಅಂದರೆ ಇದೇ ಒಂದು ಇನ್ಫಾರ್ಮೇಷನ್ನ ಅಥವಾ ಈ ಒಂದು ಅವೇರ್ನೆಸ್ನ ನಾನು ಕೊಡಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡಿದ್ದು. ನೋಡಿ, ತುಂಬ ಜನ ಅವ್ರಾಗ ಅವರೇ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾರೆ. ಅವ್ರಿಗೆ ಇನ್ನೂ ಒಳ್ಳೆ ಆರೋಗ್ಯ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಅವ್ರ ಜೀವಕ್ಕೆ ಏನೂ ಆಗಿರಲ್ಲ. ಬಟ್ ಅವ್ರಾಗ ಅವರೇ ಏನೇನೋ ಸೂಸೈಡಲ್ಲಿ ತುಂಬಾ ಇದೆ, ಏನೇನೋ ಮಾಡಿಕೊಂಡು ಅವರ ಆರೋಗ್ಯ ಮೀನ್ಸ್ ಅವರ ಜೀವವನ್ನು ಅವರೇ ತಕ್ಕೊಳ್ತಾರೆ. ಅಂಥವ್ರಿಗೆ ದೇವರು ಒಳ್ಳೆ ಆರೋಗ್ಯನೇ ಕೊಟ್ಟಿರ್ತಾನೆ, ಆದರೆ ಅವರಾಗ ಅವರೇ ಆ ಒಂದು ಜೀವನ ತಕ್ಕೊಳ್ತಾರೆ. ಬಟ್ ಬದುಕಿ ಬಾಳಬೇಕು ಅನ್ನೋ ಆಸೆ, ಹಂಬಲ, ಜವಾಬ್ದಾರಿಗಳಿರುವಂಥವ್ರಿಗೆ ಈ ಥರ ಸಡನ್ನಾಗಿ ಯಾವುದೋ ಒಂದು ಸಣ್ಣ ಕಾರಣದಿಂದ ಹೃದಯಾಘಾತ ಅನ್ನೋ ಒಂದು ರೀಸನಿಂದ ಅವರು ಡೆತ್ ಆಗಿದ್ದು ತುಂಬ ನೋವಾಯಿತು. Because ತುಂಬ ಜವಾಬ್ದಾರಿ ಇತ್ತು ಅವ್ರಿಗೆ. ತಾಯಿಗೆ ಒಂದು ಮನೆ ಕಟ್ಸ್ಕೊಡ್ಬೇಕು ಅನ್ನೋದೊಂದು ದೊಡ್ಡ ಡ್ರೀಮ್ ಆಗಿತ್ತು ಅವ್ರಿಗೆ. ಹಾಗೆ ತಂಗಿ ಮದುವೆ ಮಾಡಬೇಕು ಅನ್ನೋದು ಕೂಡ ಒಂದು ದೊಡ್ಡ ಡ್ರೀಮ್ ಆಗಿತ್ತು.
ನಿಜಕ್ಕೂ ತುಂಬ ಬೇಜಾರಾಗುವಂಥ ವಿಷಯ. ಎಷ್ಟು ಕಾಮಿಡಿ ಮಾಡ್ತಾಯಿದ್ರು ಅಂದರೆ ಒಂದು ತುಳುನಾಡಿನ ಚಾಂಪ್ಲಿನ್ ಅಂತ ಹೇಳ್ಬೋದು ಅವರು. ಅದೇ ಒಂದು ಆ ಒಂದು ಭಾಷೆನೇ ಇಟ್ಕೊಂಡು ಅದರಲ್ಲೇ ಸುಮಾರು ಕಾಮಿಡಿ ಮಾಡ್ತಾಯಿದ್ರು. ಅರ್ಜುನ್ ಜನ್ಯ ಸರ್ನ ಎಷ್ಟು ಮಿಮಿಕ್ರಿ ಮಾಡ್ತಾಯಿದ್ರು ಅಂದರೆ ಅವ್ರ ಥರ ಮಾಡೋದಕ್ಕೆ ಯಾರೂ ಸಾಧ್ಯನೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡೋರು. ಆ್ಯಂಡು ಈ ಒಂದು ವಿಷಯ ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬಾ ನೋವು ಕೊಟ್ಟಿದೆ. ಆ್ಯಂಡು ಯಾಕಂದರೆ ಅವರು ಅವ್ರ ಜೊತೆ ತುಂಬ ಬಾಂಡಿಂಗ್ ಇರುತ್ತಲ್ವ, ಹಾಗಾಗಿ ನಮ್ಗಳಿಗೂ ಕೂಡ ಅವರ ಕಾಮಿಡಿಗಳನ್ನ ನೋಡ್ತಾ ಇದ್ವಿ ನಾವುಗಳು ಕೂಡ, ನಮಗೂ ಕೂಡ ತುಂಬ ಬೇಜಾರಾಗುತ್ತೆ. ಬಟ್ ಅದು ಅವ್ರ ಜೊತೆ ತುಂಬ ಮಿಂಗಲ್ ಆಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತಾರಲ್ವ, ಅವ್ರುಗಳಿಗೆ ತುಂಬ ಒಂದು ನೋವು ಕೊಟ್ಟಿದೆ ಈ ಒಂದು ಸಂಗತಿ. ರೀಸೆಂಟಾಗಿ ಒಂದು ಮಗುಗೂ ಕೂಡ ಹಾರ್ಟ್ ಅಟ್ಯಾಕ್, ಚಿಕ್ಕ ಮಗು ಆ್ಯಕ್ಚುಲಿ, ಆ ಚಿಕ್ಕ ಮಗುಗೂ ಕೂಡ ಹಾರ್ಟ್ ಅಟ್ಯಾಕ್ ಅನ್ನೋ ಒಂದು ವಿಷಯ ನ್ಯೂಸಲ್ಲಿ ಬಂದಿತ್ತು. ಸೊ ದೊಡ್ಡವರು ಚಿಕ್ಕವರು ಅಂತಲೇ ಹೇಳೋಕ್ಕಾಗಲ್ಲ, ಯಾರಿಗೆ ಯಾವಾಗ ಹೇಗೆ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಈ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ಭಯಂಕರ ಒಂದು ಭಯಪಡಿಸ್ಬಿಟ್ಟಿದೆ. ಯಾಕಂದರೆ ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇಲ್ವೋ ಹೇಳೋಕ್ಕಾಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಎವ್ರಿ ಒನ್, ಎಲ್ಲರೂ ಒಂದು ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳ್ತೀನಿ. ಆಯಸ್ಸು ಎಷ್ಟಿರುತ್ತೆ ಅಷ್ಟೇ, ಆಮೇಲೆ ನಾವು ಏನೇ ಮಾಡಿದ್ರೂ ಕೂಡ ಒಂದಲ್ಲ ಒಂದು ಕಾರಣದಿಂದ ನಮ್ಮ ಜೀವ ಹೋಗುತ್ತೆ. ಸೊ ಬಟ್ ನಮ್ಮ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋದ್ರ ಮೂಲಕ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೋದು. ಸೊ ನಮ್ಮ ಪ್ರಯತ್ನನ ನಾವು ಮಾಡಬೇಕು, ಹಾಗೆ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಅವರ ಒಂದು ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ಹೇಳ್ತೀನಿ. ರೀಸೆಂಟಾಗಿ ತರೀಕೆರೆನಲ್ಲಿ ರಾಜ್ ನರ್ಸಿಂಗ್ ಹೋಮ್ ಅಂತ ಇದೆ, ಅದು ಡಾಕ್ಟರ್ ರಾಜ್ ಅವರ ವೈಫು, ಅವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ನೋಡಿ, ಡಾಕ್ಟರ್ ವೈಫೇ ಹಾಗಾದ್ರು ಅಂದರೆ ಇನ್ನೇನು ಹೇಳೋಣ, ಹಾಗಾದರೆ ನಾವೆಲ್ಲ ಜನಸಾಮಾನ್ಯರು ಇನ್ನೇನು ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಯಾಕಂದರೆ ಅವ್ರಿಗೆ ಡಾಕ್ಟರ್ಸ್ ಅವ್ರಿಗೆ ಗೊತ್ತಿರುತ್ತೆ, ಅವರು ಎಲ್ಲಾನು ಕೊಲೆಸ್ಟ್ರಾಲ್ ಎಷ್ಟಿದೆ ಏನು ಎಲ್ಲ ಚೆಕಪ್ ಮಾಡ್ತಾ ಇರ್ತಾರೆ. ಸೊ ಎಲ್ಲ ಗೊತ್ತಿರುತ್ತೆ. ಸೊ ಹಾಗಿದ್ದು ಹಾರ್ಟ್ ಅಟ್ಯಾಕ್ ಅಂದರೆ ಹೇಳ್ತೀನಲ್ವಾ, ಯಾರಿಗೆ ಹೇಗಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಇದೊಂದು ತುಂಬ ಸೈಲೆಂಟ್ ಕಿಲ್ಲರೇ ಅಂತ ಹೇಳ್ಬೋದು ಈ ಒಂದು ಹಾರ್ಟ್ ಅಟ್ಯಾಕ್ ಅನ್ನೋದು. ನಮ್ಮ ಒಂದು ಆರೋಗ್ಯನ ಕಾಪಾಡೋದ್ರ ಜೊತೆಗೆ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋದ್ರ ಜೊತೆಗೆ ನಾವು ನಮ್ಮ ಜೀವವನ್ನು ಕಾಪಾಡ್ಕೊಳ್ಬೋದು. ಸೊ ಹಾಗೆ ಈ ಒಂದು DJ sound ನಮ್ಮ ಎಂಜಾಯ್ಮೆಂಟ್ಗೋಸ್ಕರ ಮಾಡೋಂಥ ಈ ಒಂದು DJ sound, ಅದರಿಂದ ಒಂದು ಪ್ರಾಣನೇ ಹೋಗುತ್ತೆ ಅಂತಾದರೆ, ಅದು ನಮ್ಮ ಪ್ರಾಣಕ್ಕೆ ಕುತ್ತು ಅಂತಾದರೆ ಅದನ್ನು ನಾವು ಅವಾಯ್ಡ್ ಮಾಡೋದೇ ಬೆಸ್ಟ್ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ಹೆಚ್ಚಾಗಿ ಈ ಹಬ್ಬಗಳಲ್ಲಿ ಮೀನ್ಸ್ ಗಣೇಶ ಫೆಸ್ಟಿವಲ್ ಇರ್ಬೋದು, ತುಂಬ ಕಡೆ ಈ DJ sound ಜಾಸ್ತಿ ಯೂಸ್ ಮಾಡ್ತಾರೆ. ಒಂದು ಲಿಮಿಟ್ ಅಂತ ಇರುತ್ತೆ, ಆ ಲಿಮಿಟ್ ಮೇಲೆ ನಾವು ಇಯರ್ ಸೌಂಡನ್ನ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಥರ ಆದಾಗ ನಮ್ಮ ಎದೆನಲ್ಲಿ ಒಂಥರ ಸೌಂಡ್ ಬರ್ತಾ ಇರುತ್ತೆ, ಅದು ನಮ್ಮ ಹಾರ್ಟ್ನ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಸೊ ದಯವಿಟ್ಟು ಈ ಒಂದು DJ ಸೌಂಡ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ನಿಜಕ್ಕೂ ಅವರ ಎಲ್ಲ ಕಾಮಿಡಿ ಸೀನ್ಸ್ಗಳನ್ನ ನೋಡ್ತಾ ಇದ್ರೆ, ಆ ಕಾಮಿಡಿ ಕಿಲಾಡಿ ಪ್ರೋಗ್ರಾಮ್ ನೋಡ್ತಾ ಇದ್ರೆ ನಿಜಕ್ಕೂ ರಾಕೇಶ್ ಪೂಜಾರಿ ಅವರು ತುಂಬ ನೆನಪಾಗ್ತಾರೆ. ಒಂದು ಒಳ್ಳೆ ಕಾಮಿಡಿ ಆ್ಯಕ್ಟರು. ಇವಾಗ ಅವ್ರಿನ್ನೂ ಗ್ರೋ ಆಗ್ತಾ ಇದ್ರು, ಒಳ್ಳೊಳ್ಳೆ ಆಪ್ಷನ್ಸ್ ಬರ್ತಾ ಇತ್ತು ಅವ್ರಿಗೆ, ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗ್ತಾ ಇತ್ತು. ಇನ್ನೂ ಗ್ರೋ ಆಗಿ ಇನ್ನೂ ಅವ್ರು ಸಾಧನೆ ಮಾಡೋದು ತುಂಬ ಇತ್ತು. ಈ ಥರ ಆಗಿದ್ದು ತುಂಬ ಮನಸ್ಸಿಗೆ ಬೇಜಾರಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಅವರ ಅಭಿಮಾನಿಗಳು ಯಾರ್ಯಾರು ಇರ್ತೀರಾ ಪ್ರತಿಯೊಬ್ಬರಿಗೂ ಬೇಜಾರಾಗಿರುತ್ತೆ. ಬಟ್ ಅವರ ಒಂದು ಫ್ಯಾಮಿಲಿಗೆ ಈ ಒಂದು ದುಃಖವನ್ನು ಭರಿಸೋಂಥ ಶಕ್ತಿ ಕೊಡಲಿ ದೇವರು. ಅವರ ತಂಗಿ ಮದುವೆನ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ದೊಡ್ಡ ಡ್ರೀಮ್ ಆಗಿತ್ತು ಅವ್ರಿಗೆ. ಬಟ್ ಆ ಒಂದು ಆಸೆ ಕೂಡ ಈಡೇರಲಿಲ್ಲ. ಸೊ ಎಲ್ಲ ಕಾಮಿಡಿ ಕಿಲಾಡಿ ಆ್ಯಕ್ಟರ್ಸ್ ಕೂಡ ಅದೇ ಹೇಳ್ತಾಯಿದ್ರು, ಅದು ನಮ್ಮ ತಂಗಿ ಮದುವೆ ಅಂತ ಹೇಳಿ ನಾವು ಮುಂದೆ ನಿಂತು ಆ ಒಂದು ಜವಾಬ್ದಾರಿನ ತೊಗೊಂಡು ಮಾಡ್ತೀವಿ ಅಂತ. ಸೊ ಖಂಡಿತವಾಗ್ಲೂ ಅವರ ಒಂದು ರಾಕೇಶ್ ಪೂಜಾರಿ ಅವರ ಆಶೀರ್ವಾದದಿಂದ ಅವರ ತಂಗಿ ಮದುವೆ ಯಾವ ತೊಂದರೆನೂ ಇಲ್ಲದೆ ಸುಸೂತ್ರವಾಗಿ ಮದುವೆ ನಡೀಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ರಾಕೇಶ್ ಪೂಜಾರಿ ಅವರು ಎಷ್ಟು ಕಾಮಿಡಿ ಮಾಡೋರು ಅಂದರೆ ನಿಜಕ್ಕೂ ಅಷ್ಟು ಜಾಲಿ ಮನುಷ್ಯ, ಅಷ್ಟು ಜಾಲಿಯಾಗಿ ಒಂಥರ ಖುಷಿ ಖುಷಿಯಾಗಿ ಯಾವಾಗಲೂ ನಗ್ತಾ ಇರೋರು, ಯಾವಾಗಲೂ ಜಾಲಿಯಾಗಿರೋರು. ಆ ಒಂದು ಲಾಸ್ಟ್ ಮದುವೆ ಫಂಕ್ಷನ್ ವಿಡಿಯೋ ನೋಡಿದಾಗಲೂ ಕೂಡ ಹಾಗೆ ಅನ್ನಿಸ್ತಿದೆ, ಎಷ್ಟು ಖುಷಿಯಾಗಿದ್ದಾರೆ, ಎಂಜಾಯ್ ಮಾಡಿಕೊಂಡು ಆರಾಮಾಗಿದ್ದಾರೆ. ಅಷ್ಟು ಚೆನ್ನಾಗಿದ್ದಂಥ ವ್ಯಕ್ತಿ ಸಡನ್ನಾಗಿ ಹೀಗಾಗೋದ್ರ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಈ ಒಂದು ಸಂಗತಿ. ರಾಕೇಶ್ ಪೂಜಾರಿ ಅವರ ಕಾಮಿಡಿಗಳನ್ನು ನಾವು ಟಿವಿನಲ್ಲಿ ನೋಡಿ ಅವರ ಒಂದು ಅಭಿಮಾನಿ ಆಗಿರ್ತೀವಿ. ಹಾಗೆ ಒಂದು ಅವ್ರ ಜೊತೆ ಒಡನಾಟ ಇಟ್ಕೊಂಡಂತಹ ಅವರ ಫ್ರೆಂಡ್ಸ್ಗಳಾಗಿರ್ಬೋದು, ನಮ್ಮಗಳಿಗೆ ಇಷ್ಟೊಂದು ನೋವು ಆಗ್ತಾಯಿದೆ ಆ ಒಂದು ಸಾವು ಅಂದರೆ. ಇನ್ನು ಅವರ ಮನೆಯಲ್ಲಿದ್ದು ಅವರ ಅಮ್ಮನಿಗೂ ಅವ್ರಿಗೂ ತುಂಬ ಅಟ್ಯಾಚ್ಮೆಂಟ್ ಅಂತೆ. ಸೊ ಅವ್ರ ಅಮ್ಮನಿಗೆ ಇನ್ನು ಹೇಗಾಗಿರಲ್ಲ, ಹಾಗೆ ಅವರ ತಂಗಿಗೆ ಹೇಗಾಗಿರಲ್ಲ. ಈ ಅಣ್ಣ ತಂಗಿ ಬಾಂಡ್ ಅನ್ನೋದಿದೆಯಲ್ಲ, ಅದೊಂಥರ ಪ್ರಿಕಾಷಿಯಸ್ ಬಾಂಡ್. ಆ ಒಂದು ಅಣ್ಣ ತಂಗಿ ಸಂಬಂಧಕ್ಕೆ ಅವ್ರಿಗೆ ಹೇಗಾಗಿರಲ್ಲ, ನಿಜಕ್ಕೂ ತುಂಬ ಬೇಜಾರಾಗುತ್ತೆ. ತುಂಬ ಜನ ಫ್ರೆಂಡ್ಸು ಎಲ್ಲರೂ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ. ಅವರ ಒಂದು ಸಾವು, ಅವರು ನಗ್ತಾ ನಗ್ತಾನೆ ಹೋಗ್ಬಿಟ್ರು. ಬಟ್ ಎಲ್ಲರಿಗೂ ಆ ಒಂದು ನೋವು ಇದ್ದೇ ಇದೆ. ಸೊ ದೇವರು ಅವರ ಒಂದು ಫ್ಯಾಮಿಲಿಗೆ ಈ ಒಂದು ನೋವನ್ನು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.